ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel and welcome back to my new vlog. So ಇದು ನನ್ನ ಸೀಮಂತ ಲಾಗ್ದು ಹಿಂದಿನ ದಿನದ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಫೋರ್ ಡೇಸ್ ಬಿಫೋರೇ ಹೋದ್ರೂ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಳ್ಳೋದೆಲ್ಲ ಲೇಟ್ ಆಯಿತು. ಸೊ ಅದರಿಂದ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಇವಾಗ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹೋಗಿದ್ದ ದಿನದಿಂದನೂ ಶಾಪಿಂಗ್ ಅದು ಇದು ಮೆಹಂದಿ, ಒಂದಿನ ಎಲ್ಲ ಬ್ಲೌಸು ಡಿಸೈನ್ಸು ಸ್ಟಿಚಿಂಗ್ ಅಂತ ಹೇಳಿ ಟೈಮ್ ಸ್ವಲ್ಪ ಜಾಸ್ತಿನೇ ಹೊರ್ಟೋಯ್ತು. ಸೊ ನನ್ನ ತಂಗಿ ಈ ಕಡೆ ಎಲ್ಲ ಅವಳು ಸೆಟ್ಟೆಲ್ಲ ಒಡವೆ ಸೆಟ್ಟೆಲ್ಲ ತಂದಿದ್ಲು, ಅದನ್ನೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೋತಾ ಇದ್ದಾಳೆ.
ಇದೇ ಸ್ಟೇಜು. ಆ್ಯಕ್ಚುಲಿ ನಾನು ದೂರ ಇದ್ದೀನಿ.
ಊಟಕ್ಕೆಲ್ಲಿ ಊಟ
ಹಾಂ, ಊಟ ಬ್ಯಾಕ್ ಸೈಡು. ಆ್ಯಕ್ಚುಲಿ ಅದು ಸ್ಟೇಜು. ಅದನ್ನು ಇವಾಗಲೇ ರೆಡಿ ಮಾಮೂಲಿ ಹಾಕ್ಬಿಟ್ಬಿಡ್ತಾರಲ್ಲಪ್ಪ,
ಮಳೆ.
ಇಲ್ಲ. ಆ್ಯಕ್ಚುಲಿ ಇನ್ನೊಂದು ಅದೃಷ್ಟ ಅಂದರೆ ಅಲ್ಲೊಂದು ಚಿಕ್ಕಿ ಬಂದಿದೆ, ಮಳೆ ಬರಲ್ಲ ಚುಕ್ಕಿ. ಇನ್ನು ಸ್ಟೇಜೆಲ್ಲ ರೆಡಿ ಮಾಡಿಲ್ಲ, ಮಾರ್ನಿಂಗ್ ರೆಡಿ ಮಾಡ್ತಾರೆ. ಆದಷ್ಟು ರಕ್ಷಿನೇ ನಾಳೆ ವಿಡಿಯೋ ಮಾಡೋಳು ಸಾಕರಿಸ್ತಾಳೆ, ಅವಳೇ ವಿಡಿಯೋ ಮಾಡಿ ಸ್ವಲ್ಪ ಇಟ್ಟಿರ್ತಾಳೆ. ಅವಳು ಬಂದಮೇಲೆ ಎಡಿಟ್ ಮಾಡೋದು ನಾನು. ಅದೇ ಸ್ಟೇಜ್ ನಾಳೆ ತೋರಿಸ್ತೀವಿ ಮಿಕ್ಕಿದ್ದು.
ಇವರೇ ನಮ್ಮ ಟೈಲರು. ನಾಳೆ ನಂಗೆ ಸೀಮಂತ ಇದೆ, ಇನ್ನೂ ಸ್ಟಿಚ್ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಪ್ರಮೋಷನ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಬೇಡ ಅಕ್ಕ ಬೇಡ ಅಂತ ಇದ್ದರು. ಅಂದರೆ ನಾನು ಸ್ವಲ್ಪ ರೇಗಿಸ್ದೆ, ಇನ್ನೂ ಸ್ಟಿಚ್ ಮಾಡ್ತಿದ್ದೀರಾ ಅಂತ. ಬಟ್ ಒಂದು ನಂಬಿಕೆ ಯಾವಾಗ್ಲೂ ಇವರು ನೀಟಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅಂತ. ಅದಕ್ಕೆ ಅವ್ರ ಹತ್ರನೇ ನಾನು ಸ್ಟಿಚ್ ಮಾಡಿಸೋದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು. ನಾನು ಅವ್ರಿಗೆ ಹೇಳೇ ಇರಲಿಲ್ಲ ನನಗೆ ಈ ಥರ ಇದೇ ಥರ ಬೇಕು ಇದೇ ಥರ ಬೇಕು ಅಂತ ಯಾವುದೂ ಫೋಟೋ ಕಳಿಸಿರಲಿಲ್ಲ. ಸ್ಯಾರಿ ಕೊಟ್ಟಷ್ಟೇ ಬಂದಿದ್ದು ನಾನು. ನಿಮಗೇನು ಚೆನ್ನಾಗಿ ಅನಿಸುತ್ತೆ ಬೇಬಿ ಶೋರ್ಗೆ ಸ್ವಲ್ಪ ಸ್ವಲ್ಪ ನೀಟಾಗೆಲ್ಲ ಸ್ಟಿಚ್ ಮಾಡಿ ಅಂತ ಹೇಳಿ ನಾನು ಅವ್ರ ಮೇಲೆ ಬಿಟ್ಟಿದ್ದೆ ಇದನ್ನು.
ಆ ಥರ ಇದಾಗ್ಬಿಟ್ಟಿರುತ್ತೆ ಫೋಟೋಸ್ ತಗೊಳ್ಳೋರಿಗೆ.
ಹ್ಞೂ ಹ್ಞೂ ಹೌದು ಹೌದು.
ಟಾರ್ಚ್ ಕಾಣೋದೈತಲ್ಲ.
ಹಾಂ, ಅದು ಕತ್ಲೆ ಇರೋ ಹತ್ರ ಆಟೋಮೆಟಿಕ್ ಅದೇ ತಗೊಳುತ್ತೆ.
ನಿಮ್ಮದು
ಹ್ಞೂ
ಇದು ಹಾಕ್ಬೇಕಾ?
ಇಲ್ಲ ಇಲ್ಲ, ಇದು ಪಾ ಅಮ್ಮ ಇತ್ತಲ್ಲ ಅದನ್ನ ನೋಡ್ತಾ ಇದ್ದೆ ಬೇಬಿದ. ಅಟ್ಲೀಸ್ಟ್ ಇದು ಒಂದು ಅಮ್ಮ ಇರೋದನ್ನ ಇಲ್ಲಿ ಬಿಟ್ಟಿದ್ದೀರಲ್ಲ ನೋಡಿ, ಇಲ್ಲಿಗೆ ಹಾಕ್ಬೋದಾ ಅಂತ.
ಹ್ಞೂ ಹ್ಞೂ
ಅಮ್ಮ ಮಗು ಇರೋ ಥರ.
ಪಾಪುದೇ ಹಾಕಿಸ್ಕೊಳ್ಳಿ ಒಂದು.
ಅಮ್ಮ ಹಾಕ್ತೀರಾ?
ಹ್ಞೂ, ಇಲ್ಲಾಂದ್ರೆ ಸೆಲೆಕ್ಷನ್ ಮಾಡಿ ಯಾವುದಾದ್ರು ನೀವು.
ಅಮ್ಮ ಪಾಪು ಇರೋದು ಓಕೆ. ಇದು ಚೆನ್ನಾಗಿ
ಹೌದಾ? ಒಂದು ನಿಮಿಷ.
ನೋಡಪ್ಪ ಯಾವ್ದು ಚೆನ್ನಾಗಿದೆ ಅಂತ. ನಾಲ್ಕು.
ನಿಮ್ಮ ಮಗಳನ್ನ ಅವರು ನಿಮ್ಮ ಇದಕ್ಕೆ ವಿಜಯಕ್ಕೆ ಸೇರಿರೋದು ತಂಗಿ.
ಹಾಂ, ಇಲ್ಲಪ್ಪ, ನನ್ನ ತಂಗಿ.
ಓ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಆಗಿರೋದಾ?
ಹ್ಞೂ,
ಅವ್ರು ಬ್ಯೂಟಿ ಪಾರ್ಲರ್ ಅವರು ಗೊತ್ತಂತ ಇವರಿಗೆ.
ಹೌದಾ? ಫಸ್ಟೇ ಗೊತ್ತಾಗಿರೋ ಇದು ಮಾಡ್ಕೋಬೋದಾಯ್ತು.
ಅವ್ರ ಕಡೆಯಿಂದ ಬಂದರೆ ಜಾಸ್ತಿ ಬಿಡು ಅವ್ರ ಕಮಿಷನ್.
ಹ್ಞೂ,
ನಾನು ಅದಕ್ಕೆ ಅಂದೆ.
ಸೊ ಇವ್ರದ್ದು I D ಇಲ್ಲ, ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡ್ತೀನಿ. ಸೊ ನಿಯರೆಸ್ಟ್ ಪಾಂಡವಪುರ ಎಲ್ಲ ಯಾರಾದ್ರು ಇದ್ದರೆ ಹೋಗಿ ಮೆಹಂದಿ ಹಾಕ್ಸ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ರು ಮೆಹಂದಿಯ. ಆಮೇಲೆ ಪ್ರೈಸಸ್ ಕೂಡ ತುಂಬ ಕಮ್ಮಿನೇ ಇದೆ. ಅದಕ್ಕೆ ನಾನು ಡೈರೆಕ್ಟಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋದ್ವಿ. ಪಾರ್ಲರಲ್ಲೆಲ್ಲ ಕೇಳಿದ್ದಕ್ಕೆ ಟೂ ತೌಸಂಡ್ ಮೇಲೆ ಹೇಳಿದ್ರು. ಸೊ ಅದರಿಂದ ಇವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಇದು ನನ್ನ ಬೇಬಿ ಶೋ ಅವ್ರದ್ದು ಮೆಹಂದಿ. ಇದು ಹೆಂಗಿದ್ರು ಹಬ್ಬ ಬರ್ತಿದೆಯಲ್ಲ ಗಣಪತಿ ಹಬ್ಬಕ್ಕೆ, ಅದಕ್ಕೆ ಗಣೇಶ ಮಾಡಿಸಿದ್ದೀನಿ. ಸೊ ಈ ಕಡೆ ಪಾಪುದು ಬಟ್ಟೆ, ಬಾಟಲು ಈ ಥರ. ನಂಗಿದೇನು ಅಂತ ಅರ್ಥ ಆಗಲ್ಲ, ಮೇ ಬಿ ತೊಟ್ಲು ಅನ್ಸುತ್ತಿದು.
ಗಲ್ ತೋಟ್ಲಾ?
ಇದೇನಿದು?
ಅದೇ ಬರ್ತಲ್ಲ ಗಾಡಿ ಮಕ್ಕಳು.
ಹಾಂ, ಪಾಪು ಕರ್ಕೊಂಡು ಹೋಗ್ತಾರಲ್ಲ ಗಾಡಿ, ಆ ಥರದ್ದು. ಸೊ ಇಲ್ಲಿಂದ ಬಂದರೆ ಅಮ್ಮ ಮತ್ತು ಪಾಪು ಈ ಥರ ಈ ಕೈ ಕಂಪ್ಲೀಟ್ ಮಾಡಿಸಿದ್ದೀನಿ. ಈ ಕಡೆ ಬಂದು ಸೇಮ್ ಗಣೇಶ, ಗಣೇಶ ಹಬ್ಬಕ್ಕೆ ಪಾಪುದು put print. So mom to be, dad to be. So ಇಲ್ಲಿ ಅದು ಪ್ರೆಗ್ನೆನ್ಸಿದು ಫೋಟೋಶೂಟ್ ಇರುತ್ತಲ್ಲ, ಆ ಥರ ನಂದು ನಮ್ಮ ಮನೆಯವ್ರದ್ದು ಒಂದು ಈ ಥರ ಮಾಡಿಸಿದ್ದೀನಿ. ಹಿಂದೆಗಡೆ ಈ ಕಡೆ ಗರ್ಲು, ಈ ಕಡೆ ಬಾಯ್. ಸೊ ಈ ಮೆಹಂದಿ ಡಿಸೈನ್ ಅವ್ರದ್ದು ನಾನು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾದ್ರು ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ.
ಮೆಹಂದಿ ಹಾಕ್ಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಟೈಮ್ ಆಯಿತು. ನಾನು, ನನ್ನ ತಂಗಿ, ನನ್ನ ನಾದಿನಿ ಎಲ್ಲರೂ ಹಾಕ್ಸ್ಕೊಬಿಟ್ಟಿದ್ವಿ. ಅದಕ್ಕೆ ನಾನು ತಿನ್ನಿಸ್ಕೊತಾ ಇದ್ದೀನಿ. ಅವಳು ಸ್ವಲ್ಪ ಸ್ಪೂನಲ್ಲಿ ತಿನ್ನಿಸ್ಕೊತಾ ಇದ್ಲು. ಏನೇ ಆದ್ರೂ ಲಾಸ್ಟ್ ಡೇ ಅಲ್ವಾ ಇವ್ರ ಜೊತೆ ಊಟ ಮಾಡೋದು ಅಂತೇಳಿ ನಂಗೆ ತಿನ್ನಿಸಿ ಅಂತ ಹೇಳ್ಬಿಟ್ಟು ನಾನೇ ತಿನ್ನಿಸ್ಕೊತಾ ಇದ್ದೆ. ಅವ್ರಿಗೆ ಮೊಸರಂದರೆ ಆಗಲ್ಲ, ನಾನು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಕಲಸಿ ತಿನ್ನಿಸ್ಕೊತಾ ಇದ್ದೀನಿ. ಪಾಪ ಕಷ್ಟಪಟ್ಕೊಂಡು ತಿನ್ನಿಸ್ತಿದ್ದಾರೆ, ಬಟ್ ನಾನು ಇಷ್ಟಪಟ್ಕೊಂಡೆ ತಿಂತಾಯಿದ್ದೀನಿ.
ಒಡವೆ ಸೆಟ್ಟು ಇದರಲ್ಲಿ ರಕ್ಸಿದು, ನಂದು ಮತ್ತು ಅರ್ಚನಂದು, ಅವಳದೊಂದು ಐತೆ. ಓಲೆ ಇದು ಚೆನ್ನಾಗೈತೆ ರಕ್ಸಿ, ಗ್ರೀನ್. ಆ್ಯಕ್ಚುಲಿ ಇದು ರಕ್ಸಿದು, ಅವಳದು ಗ್ರೀನ್ ಕಲರ್ ಸ್ಯಾರಿ ಇದೆ. ಎತ್ತಿಟ್ಕೊ ನೀನು.
ಏನಿಲ್ಲ ನಂಬಕ್ಕೆ
ಅವಳದು ಗ್ರೀನ್ ಕಲರ್ ಸ್ಯಾರಿ ಇದೆ, ಈ ಗ್ರೀನು, ಅದಕ್ಕೋಸ್ಕರ ಇದು ರಕ್ಸಿದು. ಇದು ನನ್ನ ಸೆಟ್ಟು. ಮಾರ್ನಿಂಗ್ ಹಾಕೊಂಡಾಗ ಗೊತ್ತಾಗುತ್ತೆ. ಇದು ಇವಳ್ದು, ಇವೆಲ್ಲ ಇವ್ರದ್ದೇ. ಇದಿಷ್ಟು ನಂದು. ಇದೇನಾದರೂ ಮೂಗುತಿ ಒಂದು ಚೇಂಜ್ ಮಾಡಬೇಕು. ಡಾಬು ಕೊಡಪ್ಪ, ಹಂಗೆ ಡಾಬು ಹಿಡ್ಕೊಬಿಡ್ತೀನಿ.
ಇದು ಹಾಕೊಂಡಾಬು ತಡ್ರಿ ಒಂದು ನಿಮಿಷ ಹಂಗಾರೆ.
ಆ್ಯಕ್ಚುಲಿ ಹಾಂ ಹಿಡ್ಕೊ ಹಿಡ್ಕೊ ನೀನೇ.
ಇದು ಹಾಕೊಂಡಾಬು, ಇದು ನಂದು.
ಹಾಂ, ಆ್ಯಕ್ಚುಲಿ ಅದು ನಂದು, ಇದು ರಕ್ಸಿ ಡಾಬ್. ನನಗೆ ಇದೇ ಅಂದರೆ ಇದು ಡಾರ್ಕಾಗಿ ಕಾಣಿಸ್ತಿದೆ, ಲೈಟಾಗಿ ಕಾಣಿಸ್ತಿದೆ. ಇದು ಇದು ಸೆಟ್ಟುದೇನಾ, ಅದಕ್ಕೆ ಚೇಂಜ್ ಮಾಡೋಕ್ಕಾಗಿಲ್ಲ.
ಯಾಕಂದರೆ ಗ್ರೀನ್.
ಅವಳಿಗೆ ಸ್ಯಾರಿಗೂ ಅದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದು ತೊಗೊಂಡಿದ್ದಾಳೆ.
ಹ್ಞೂ
ಚೆನ್ನಾಗಿದೆ ಇದನ್ನು, ಬಟ್ ಇದು ಹಾಕೊಂಡಾಗ ಲುಕ್ ಕಾಣಿಸುತ್ತೆ ಅಂತೇಳಿ ನಾನು ಇದನ್ನು ತೊಗೊಂಡಿದ್ದೀನಿ.
ಚೆನ್ನಾಗಿ ಕಾಣಿಸುತ್ತೆ.
ಒಡವೆ ಸೆಟ್
ಸೀಮಂತ ನಿನ್ನೆ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಬೇಗ ಬೇಗ ಟೈಮು ಹೊರಟೋಯ್ತು. ಬೆಳಗ್ಗೆಯಿಂದ ಬರೀ ಕೆಲಸ, ಮೆಹಂದಿ, ಅದು ಇದು ಓಡಾಟ, ಬ್ಲೌಸ್ ಸ್ಟಿಚಿಂಗ್ದು ಅಂತ ಹೇಳಿ ಸಾಕಾಯಿತು ನಮಗೆ. ಸೊ ನಾವು ಸ್ವಲ್ಪ Return gift ನ ತಂದಿದ್ವಿ, ಸೊ ಬರೋವ್ರಿಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನನ್ನ ತಂಗಿ ಮತ್ತು ನನ್ನ ನಾದಿನಿ ಕೂತ್ಕೊಂಡು ಬಾಕ್ಸಸ್ ಎಲ್ಲ ಓಪನ್ ಮಾಡಿ ಅದಕ್ಕೆ ಒಂದು ಚಾಕ್ಲೇಟು ಮತ್ತು ಎಲೆ ಅಡಿಕೆ ಎಲ್ಲ ಹಾಕಿ ಪ್ಯಾಕ್ ಮಾಡ್ತಿದ್ದಾರೆ ಬ್ಯಾಗ್ಗೆ. ಸ್ವಲ್ಪ ಅಕ್ಷತೆ ಎಲ್ಲ ರೆಡಿ ಮಾಡಿಕೊಂಡು ಇವರಿಬ್ಬರೇ ಮಾಡ್ತಾಯಿದ್ರು ಪಾಪ ಕೂತ್ಕೊಂಡು. ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಅಂದರೆ ಒಬ್ಬರು ಚಾಕ್ಲೇಟು ಕೊಟ್ಟು ಅದು ಅಕ್ಷತೆ ಕಾಳು ಹಾಕ್ಕೊಟ್ರೆ ಬ್ಯಾಗಿಗೆ ಬೇಕಿದ್ದರೆ ಎಲೆ ಅಡಿಕೆ ಒಬ್ರು ಹಾಕಿ ಪ್ಯಾಕ್ ಮಾಡೋಕ್ಕಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಆಮೇಲೆ ನನ್ನ ಬ್ರದರು ಕೂಡ ಬಂದರು, ನಮ್ಮ ಮನೆಯವ್ರು ಸ್ವಲ್ಪ ಇರಲಿಲ್ಲ. ಆಮೇಲೆ ನಮ್ಮ ಅಕ್ಕ ಅವಳು ಮಂಗಳೂರಿಂದ ಬಂದಿದ್ದರಿಂದ ಲೇಟಾಗಿತ್ತು. ನಾನು ಡೈರೆಕ್ಟಾಗಿ ಇಲ್ಲೇ ಬಾ ಮಮ್ಮಿ ಎಲ್ಲ ಬೆಳಗ್ಗೆ ಬರ್ತಾರೆ ಅಂತೇಳಿ ನಾನು ಇಲ್ಲೇ ಕರೆಸ್ಕೊಂಡೆ ಅವಳನ್ನು. ಅವ್ರು ಬರೋ ಅಷ್ಟರಲ್ಲೇ ಒಂದು ಟೆನ್ ತರ್ಟಿ ಆಯಿತು ಮನೆಗೆ. ಸೊ ಅವರು ಬಂದು ಪ್ಯಾಕಿಂಗ್ಗೆ ಅಂತ ಕೂತ್ಕೊಂಡ್ರು. ಇವರಿಬ್ಬರೇ ಮಾಡಿದಾಗ ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು. ಅಂದರೆ ಇವಳು ಪ್ಯಾಕ್ ಮಾಡಿಕೊಡ್ತಿದ್ಲು, ಅವಳೆಲೆ ಅಡಿಕೆ ಹಾಕಿ ಹಾಕೋ ಅಷ್ಟರಲ್ಲೇ ಟೈಮ್ ಆಗ್ತಿತ್ತು. ಸೊ ಫಸ್ಟ್ ನನ್ನ ಬ್ರದರ್ ಬಂದರು ಹಾಕೋದಿಕ್ಕೆ ಅಂತ.
ಶೆಕೆ ಆಯ್ತಾ ಅಣ್ಣ? ಬರ್ಬೇಕಾದ್ರೆ ಗಾಡೀಲಿ ಬರ್ತಿರಲ್ಲ, ನೆನ್ನೆ ಒಬ್ರು ನಿಮ್ಮ ಥರನೇ ಗಾಡೀಲಿ ಬರ್ತಾ ಇದ್ರು ಅಣ್ಣ, ಸೇಮ್, ಆದರೆ ಗಾಡಿ ಚೇಂಜ್ ಅಷ್ಟೇ, ಸ್ವಲ್ಪ ಹೈಟ್ ಇತ್ತದು, ಕಲರು ಗಿಲ್ಲರು. ನಾನು ಸೇಮ್ ನಂಗೆ ಭೀಮಣ್ಣನೇ ನೆನಪಾಯ್ತಿದೆ ಅಂತ ಅಂದೆ.
ಏನು ನಂಟ್ರು ನಂಟ್ರ ತರ ಇರ್ಬೇಕು ಹೇಳಿದೀನಿ ಆಗ್ಲೇ.
Return gift program.
ಯಾರು ನೆಂಟ್ರು?
ಬೇಬಿ ಅಲ್ಬಿಡ ಏನಾಯ್ತು? ಹ್ಮ್, ಅಲ್ಲೋ ಅಲ್ಲಿ ಸರಿ ಇಲ್ಲ.
ಇಲ್ಲಿಂದಷ್ಟು ಫಿಲ್ ಮಾಡಿ ಇಟ್ಟಿದ್ದಾರೆ.
ಚಿಕ್ಕ ಇಲ್ಲೇ ಬಂದಿದ್ದ.
ಎಲ್ಲರದ ಹ್ಞೂ ಇದೆಲ್ಲ Return gift ಏ ಪ್ಯಾಕ್ ಮಾಡಾಯಿತು, ಏನಾದ್ರು ತುಂಬಿಡೋದಷ್ಟೆ.
ಇಷ್ಟು ಪಾಪ ಅವ್ರು ಅದನ್ನು ಪ್ಯಾಕ್ ಮಾಡಿ ನಾವು ಮಲಗೋ ಅಷ್ಟರಲ್ಲೇ ಟ್ವೆಲ್ ತರ್ಟಿ ಆಯಿತು. ಇನ್ನು ಇದು ಫಿಲ್ಲಿಂಗು ಬಾಕ್ಸಸ್ಸು ಸಾರಿ ಪ್ಲೇಟ್ಸು ತಂದಿದ್ವಿ, ಅದಕ್ಕೆಲ್ಲ ಫ್ರೂಟ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಬೇಕಿತ್ತು. ಸೊ ನಾವು ಇವರೇ ಅದು ಅರೇಂಜ್ಮೆಂಟ್ ಎಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕವರ್ ಪ್ಯಾಕಿಂಗ್ ಕವರ್ ಎಲ್ಲನೂ ಅವರೇ ಅರೇಂಜ್ಮೆಂಟ್ ಮಾಡ್ತಿದ್ದಾರೆ. ಪಾಪ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಕೂತ್ಕೊಂಡು ಅವರೇ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅಂದರೆ ನೈಟ್ ಸ್ವಲ್ಪ ಜಾಸ್ತಿನೇ ಟೈಮ್ ಆಯಿತು, ಇದನ್ನು ಮಾಡಿ ಮಲಗೋ ಅಷ್ಟರಲ್ಲೇ ಟೂ ಓ ಕ್ಲಾಕ್ ಆಗುತ್ತೆ ಅಂತ ಗೊತ್ತಾಯಿತು. ಅದಕ್ಕೆ ಮಾರ್ನಿಂಗೇ ಸ್ವಲ್ಪ ಒಂದು ಸಿಕ್ಸಿಗೆ ಎದ್ದರೆ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಅವರು ಕುತ್ಕೊಂಡು ಇವರಿಬ್ಬರೇ ಪ್ರಿಪೇರ್ ಮಾಡ್ತಿದ್ದಾರೆ. ಆಮೇಲೆ ಅಕ್ಕನೂ ಸ್ವಲ್ಪ ಆ್ಯಡ್ ಆದರು.
ಏನೋ ಮಾಡ್ಬಾರ್ದು ಚಿ.
ಇವಾಗ ಡೆಕೋರೇಷನ್ ಡನ್ ಮಾಡ್ತಾಳೆ ಪಾಪ. ಹೋಗೆ ಸರಿ, ಅವಾಗಿಂದ ಹೋಗು ಅಂದ್ರೆ ಹೋಗಿಲ್ಲ, ಇವಾಗ ಹೋಯ್ತಿದ್ಯಲ್ಲ.
ನಾನು ಕರ್ಕೊಬರಕ್ ಬಂದಿಲ್ಲ. ಈ ಉಂಟಿಸ್ಬಿಡಿ ಚಿನ್ನ ಮಕ್ಳು ನಡಿ.
ನಿಧಾನ.
ಆ ಪ್ಲೇಟ್ ಅದ ನಡಿ.
ಕಪ್ರು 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 ಏನ್ ಚಿಕ್ಕಿ? ಹಾಯ್ ಮಾಡು.
ರಕ್ಷಿ, ನಿಂದು ಫೋನು ಅವನಿಗೆ ಕೊಡ್ಬೇಕಾ?
ಅವನು ಕೇಳಿ.
ಅಲ್ಲ, ಫೋನ್ಗಳನ್ನ ಹುಷಾರಾಗಿ ಇಟ್ಕೊಂಡ್ರಿ.
ರಕ್ಸಿಗೆ ಫೋನ್ ಕೊಡ್ತೀನಿ ನಾನು.
ಫೈನಲಿ ಬ್ಲೌಸ್ ಕೂಡ ನೈಟೇ ಕೊಟ್ಟು ಕಳಿಸಿದ್ರು. ವೇರ್ ಮಾಡಿಲ್ಲ, ನೋಡಿದೆ, ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದರು. ಬಟ್ ಸ್ಟಿಚಿಂಗ್ ನಂಗೆ ತುಂಬ ಇಷ್ಟ ಆಯಿತು. ನಾನು ಅವ್ರಿಗೆ ಯಾ ಇದೇ ಥರ ಹೊಲಿರಿ ಅಂತಲೂ ಹೇಳಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಲ್ಕೊಟ್ರು. ಸೊ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮಗೆ ಬೇಕು ಅಂದರೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಲಾಗ್ನ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ದು ಸೀಮಂತ ಲಾಗ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೇಳಿದ್ದೀನಿ, ಸಿಕ್ಕಿದೆ. ಸೊ ಅದನ್ನೇ ಆ್ಯಡ್ ಮಾಡಿ ಹಾಕ್ತೀನಿ. ಸೊ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸೀಮಂತ ಲಾಗಲ್ಲಿ.